ಪುರಾಣಗಳು ಪ್ರತಿಯೊಂದು ದೇವತಾ ಪಾರಮ್ಯತೆಯನ್ನು ಸಾಧಿಸ್ತಕ್ಕಂತಹ, ಹೇಳತಕ್ಕಂತಹ ವಿಶೇಷವಾದಂತಹ ಪುರಾಣಗಳು ಅಂದರೆ ಕತೆಗಳು ಅಂಥೇಳಿ. ಶಿವಪುರಾಣ, ವಿಷ್ಣು ಪುರಾಣ, ದೇವಿ ಪುರಾಣ, ಗಣೇಶ ಪುರಾಣ, ಇವೆಲ್ಲ ಪುರಾಣಗಳು ಇದೆ. 18 ವಿಧವಾಗಿರತಕ್ಕಂಥದ್ದು ನೂರಾರು ಇದೆ. ಅದರಲ್ಲಿ ಆಯ್ಕೆಯನ್ನು ಮಾಡಿ 18 ಪುರಾಣಗಳನ್ನು ಪ್ರಧಾನವಾಗಿ ಇಟ್ಟುಕೊಂಡಿದ್ದಾರೆ. ಇನ್ನು ಕಾವ್ಯಗಳು ಅಂತ ಹೇಳಿದಾಗ ಈ ಪುರಾಣಗಳಾಯಿತು, ಶಾಸ್ತ್ರ ಆಯಿತು, ವೇದ ಆಯಿತು. ಶಾಸ್ತ್ರ ಅನ್ನತಕ್ಕಂಥದ್ದು ಋಷಿಗಳಿಂದ ಜೀವನ ಕ್ರಮ ಹೇಗೆ ಇರಬೇಕು, ಯಾವ ರೀತಿಯಾಗಿ ನಾವು ಜೀವನ ಕ್ರಮವನ್ನು ಅನುಸರಿಸಿಕೊಂಡು ಮಾಡಿದಾಗ ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನು ನಾವು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಅನ್ನತಕ್ಕಂಥದ್ದೆಲ್ಲ ಋಷಿಗಳು ನಮಗೆ ಹೇಳಿದ. ಋಷಿಗಳು ಅಂದರೆ ಅವರೆಲ್ಲ ವಿಜ್ಞಾನಿಗಳು ಅಂತ ಹೇಳಿ ಹೇಳಬಹುದು. ಈ ಜ್ಞಾನ ಏನಿದೆ ಇದೆಲ್ಲವೂ ಜ್ಞಾನ ಮತ್ತು ವಿಜ್ಞಾನ. ವಿಜ್ಞಾನಂ ಯಜ್ಞಂ ತನುತೆ ಅಂತ ಹೇಳಿ ವೇದದಲ್ಲಿ ಬರುತ್ತೆ. ವಿಜ್ಞಾನ ಈಗ ಏನು ಸೈನ್ಸ್ ಅಂತ ಹೇಳಿ ನಾವು ಹೇಳ್ತೀವಿ, ಇದೆಲ್ಲವೂ ವಿಜ್ಞಾನ. ಜ್ಞಾನ ಅನ್ನತಕ್ಕಂಥದ್ದೇನಿದೆ ಅದೆಲ್ಲ ವೇದ, ಶಾಸ್ತ್ರ, ಪುರಾಣಗಳು. ಅಂದರೆ ನೀವು ಕಣ್ಣಿಗೆ ಕಾಣತಕ್ಕ ಎಲ್ಲವೂ ನಾವು ಪ್ರೂಫ್ ಕೇಳೋದಕ್ಕೆ ಆಗೋದಿಲ್ಲ. ಅತೀಂದ್ರಿಯ ಜ್ಞಾನದಿಂದ ದೇವರೇ ಹೇಗಿದ್ದಾರೆ ಎಂದು ದೇವರನ್ನು ತೋರಿಸೋ ಫೋಟೋ ಚಿತ್ರಪಟವನ್ನು ತೋರಿಸ್ತಕ್ಕಂಥದ್ದಲ್ಲ. ದೇವರು ಅನ್ನತಕ್ಕಂಥದ್ದು ನಮ್ಮ ಅನುಭವಕ್ಕೆ ಬರಬೇಕು. ದೇವರು ಅನ್ನತಕ್ಕ ಸಕ್ಕರೆ ಹೇಗಿದೆ ಅಂತ ತೋರಿಸ್ಬೋದು, ಸಕ್ಕರೆ ರುಚಿಯನ್ನು ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಸಕ್ಕರೆ ರುಚಿ ಯಾವ ರೀತಿಯಾಗಿರುತ್ತೆ ಅಂದರೆ ಅವನು ಸಕ್ಕರೆ ತಿಂದಾಗ ಆ ಸಕ್ಕರೆ ರುಚಿಯನ್ನು ಅನುಭವಿಸಿ ಅವನು ಹೇಳೋದಕ್ಕೆ ಸಾಧ್ಯ. ಹಾಗೆ ದೇವರು ಅನ್ನತಕ್ಕಂಥದ್ದು ಈ ಪ್ರಕೃತಿಯನ್ನು ನೋಡಿದಾಗ, ಈ ಜಗತ್ತನ್ನು ನೋಡಿದಾಗ ಅದನ್ನು ನಿಯಂತ್ರಣ ಮಾಡತಕ್ಕಂತಹ ಒಂದು ಶಕ್ತಿ ಇದೆ, ಅದೇ ದೇವರು ಅಂತ ಹೇಳಿ ಹೇಳ್ತಕ್ಕಂಥದ್ದು. ಇದೆಲ್ಲ ಜ್ಞಾನ, ಅತೀಂದ್ರಿಯ ಜ್ಞಾನ, ಇದೆಲ್ಲವೂ ವೇದ ಶಾಸ್ತ್ರ ಪುರಾಣಗಳಲ್ಲಿ ಇರತಕ್ಕಂಥದ್ದು.